ಲವಲವಿಕೆ, ಉಲ್ಲಾಸ, ಉತ್ಸಾಹ. ಬಾನೆತ್ತರ ಹಾರಿದ ಬಲೂನು, ಹರ್ಷೋದ್ಗಾರ, ಕುಣಿತ, ಮೋಜು ಮಸ್ತಿ. ಹೊಸ ವರ್ಷವನ್ನು ಬೆಂಗಳೂರಿನ ಜನ ಸ್ವಾಗತಿಸಿದ ಪರಿ ಇದು. ಯುವ ಮನಸ್ಸುಗಳಂತೂ ಎರಡು ಸಾವಿರದ ಇಪ್ಪತ್ನಾಲ್ಕನೇ ವರ್ಷವನ್ನು ಅಪರಿಮಿತ ಖುಷಿಯೊಂದಿಗೆ ಬರಮಾಡಿಕೊಂಡರು. ಚರ್ಚ್ ಸ್ಟ್ರೀಟ್, ಎಂಜಿ ರಸ್ತೆ, ಬ್ರಿಗೇಡ್ ರಸ್ತೆಯಲ್ಲಿ ಶಿಳ್ಳೆ ಕೇಕೆಯ ಸದ್ದು ಮುಗಿಲು ಮುಟ್ಟಿತ್ತು. ನಗರ, ಹೊರ ಜಿಲ್ಲೆ, ರಾಜ್ಯ ಹಾಗೂ ಹೊರ ದೇಶಗಳಿಂದಲೂ ಬಂದಿದ್ದ ಜನ ತಮ್ಮ ಅಭಿರುಚಿಗೆ ತಕ್ಕಂತೆ ಹೊಸ ವರ್ಷಾಚರಣೆ ಮಾಡಿದರು. ಈ ರಸ್ತೆಗಳಲ್ಲಿ ಕಳೆದ ವರ್ಷಕ್ಕಿಂತ ಈ ಬಾರಿ ಹೆಚ್ಚು ಜನ ಸೇರಿದ್ದರು.
ಬ್ಯಾಂಗ್ಳೂರಲ್ಲಿ ಹೆಬ್ಬಾಳ್ ಕಡೆಯಿಂದ ಬಂದಿರೋದು ಸರ್. ತುಂಬ ಖುಷಿ ಆಗ್ತಿದೆ. ನಾನು ಆ್ಯಕ್ಚುಲಿ ಫಸ್ಟ್ ಟೈಮ್ ಬಂದಿರೋದು ಇಲ್ಲಿಗೆ. ಈ ವರ್ಷ ಎಲ್ಲರಿಗೂ ಶುಭ ಆಗಲಿ ಅಂತ ಹಾರೈಸ್ತೀನಿ ಸರ್. ಟಿ ವಿಯಲ್ಲಿ ತುಂಬ ನೋಡಿದ್ದೆ ಸರ್. ಇಲ್ಲಿ ಸೆಲೆಬ್ರೇಷನ್ ತುಂಬ ಚೆನ್ನಾಗಿರುತ್ತೆ, ಫುಲ್ಲು ಜನ ಇರ್ತಾರೆ. ಲೈಕ್ ಎಲ್ಲ ಕಡೆಗಿನ್ನ ಗ್ರ್ಯಾಂಡಾಗಿ ಬ್ರಿಗೇಡ್ ರೋಡು, ಎಮ್ ಜಿ ರೋಡಲ್ಲಿ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಈ ಜನ, ಈ ಸಂಭ್ರಮ ನೋಡೋಕ್ಕೆ ಇಲ್ಲಿಗೆ ಬರಬೇಕು ಸರ್.
ತುಂಬ ಜೋರಾಗಿದೆ. ಮೆಟ್ರೋಲ್ ಬಂದಿದ್ದು ನಾವು. ಹೇಗಿತ್ತು ಅಂದರೆ ಫುಲ್ಲು ರಶ್ಶು, ಇಷ್ಟೊಂದು ಇರುತ್ತೆ ಅಂತ ಅಂದ್ಕೊಂಡಿಲ್ಲ. ಹೋದ ಸತಿಗಿಂತ ಈ ವರ್ಷ ತುಂಬ ಅಂದರೆ ತುಂಬ ರಿಸ್ಟ್ರಿಕ್ಷನ್ಸ್ ಇಟ್ಟಿದ್ದಾರೆ. ಪೊಲೀಸ್ ಆಗಲಿ, ಸಿ ಸಿ ಕ್ಯಾಮ್ರಾ ಆಗಲಿ, ಎಲ್ಲದನ್ನು ತುಂಬ ಮಾಡಿದ್ದಾರೆ. ಎಲ್ಲಾರ್ಗು ಚೆಕ್ಕಿಂಗ್ಸ್ ಆಗಲಿ ತುಂಬ ಇಟ್ಟಿದ್ದಾರೆ. ಇರಬೇಕು ಈ ಥರನೇ, ಈ ಥರನೇ ಇದ್ರೇ ಯಾವುದೇ ಆಗಲಿ ತೊಂದರೆಗಳು ಆಗಲ್ಲ ಅಂತ ಅನ್ ಅನಿಸ್ತೇನೆ.
ಯುವ ಸಮೂಹ, ಸ್ನೇಹಿತರು, ಸಹೋದ್ಯೋಗಿಗಳು ಹಾಗೂ ಕುಟುಂಬಸ್ಥರು ಜೊತೆಯಾಗಿ ಹಳೆ ವರ್ಷವನ್ನು ಬೀಳ್ಕೊಟ್ಟು ಹೊಸ ಕ್ಯಾಲೆಂಡರ್ ವರ್ಷವನ್ನು ಸಡಗರದಿಂದ ಬರಮಾಡಿಕೊಂಡರು.
ಸೊ ಎರಡು ಸಾವಿರದ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತ್ಮೂರು ಜಾಸ್ತಿ ಕೊರೋನಾ ಇತ್ತು, ಬರೋಕ್ಕಾಗಿದ್ದಿಲ್ಲ. ಸೊ ನ್ಯೂ ಇಯರು ಇವಾಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಕೊರೋನಾ ಭಯ ಸ್ವಲ್ಪ ಕಡಿಮೆ ಆಗಿದೆ ನಮಗೆ. ಸೊ ಅದಕ್ಕೆ ಫ್ಯಾಮ್ಲಿ ಮಗನ ಕರ್ಕೊಂಡು ಬಂದಿದ್ದೀವಿ. ಸೊ ಚೆನ್ನಾಗಿದೆ, ಗೌರ್ಮೆಂಟ್ ಸಪೋರ್ಟು ಚೆನ್ನಾಗಿ ಮಾಡಿದೆ, ಪೊಲೀಸ್ ಸೆಕ್ಯೂರಿಟಿನೂ ತುಂಬ ಚೆನ್ನಾಗಿದೆ ಆ್ಯಂಡ್ ಎಲ್ಲ ಮೀಡಿಯಾದವರು ಚೆನ್ನಾಗಿ ಕವರ್ ಮಾಡ್ತಾ ಇದ್ದಾರೆ. ಸೊ I think this ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಎಲ್ಲರಿಗೂ ದೇವ್ರು ಚೆನ್ನಾಗಿ ಕೊಡಲಿ, ಆರೋಗ್ಯ, ಆಯುಷ್ಯ, ನೆಮ್ಮದಿ ಎಲ್ಲರಿಗೂ ಕೊಡಲಿ. ಎಸ್, ಈ ವರ್ಷ ನಾನು ಡ್ರಿಂಕ್ಸನ್ನು ಸ್ಟಾಪ್ ಮಾಡಿದ್ದೀನಿ. ಎರಡು ಸಾವಿರದ ಇಪ್ಪತ್ತ್ಮೂರು ಡ್ರಿಂಕ್ಸ್ ಎಲ್ಲ ಸ್ಟಾಪ್ ಮಾಡಿದ್ದೀನಿ. ಸೊ ಇಪ್ಪತ್ನಾಲ್ಕು ವಾರ ಹಿಡ್ಕೊಂಡು ಮಗು ಆಯಿತು, ಫ್ಯಾಮ್ಲಿ ಆಯಿತು, ಮೂವ್ ಆಗಬೇಕಂತ ವಿಚಾರ ಮಾಡ್ತಾ ಇದ್ದೀನಿ.
ಏನು ಅಲ್ಲೇನು ಸೆಲೆಬ್ರೇಷನ್ ಇರಲ್ವಲ್ಲ, ಇಲ್ಲಿ ನೋಡೋಣ ಅಂತ ಜಸ್ಟ್ ಬಂದಿರೋದು. ಇಲ್ಲ, ನಾವು ಇದೇ ಫಸ್ಟ್ ಬಂದಿರೋದು ಇಲ್ಲಿಗೆ, ತುಂಬ ವರ್ಷ ಆದಮೇಲೆ ಬಂದಿದ್ದು. ಸಂಕಲ್ಪ ಅಂದರೆ <laughs> ಎಲ್ರಿಗೂ ಒಳ್ಳೇದಾಗಲಿ, ಎಲ್ಲರೂ ಚೆನ್ನಾಗಿ ಬೆಳೀಲಿ, ದೇಶನೂ ಚೆನ್ನಾಗಾಗಲಿ.
ಸೊ ನಾವು ಫಸ್ಟ್ ಟೈಮ್ ಬಂದಿದ್ದು ಈ ಸಲ. ಸೊ ನೋಡಬೇಕು ಅಂತ ನಮ್ಮ ಮಗಳು ತುಂಬ ಕೇಳ್ತಾ ಇದ್ಲು, ಹೋಗಬೇಕು ಅಮ್ಮ, ನೋಡಬೇಕು, ಬರೀ ಟಿ ವಿಲಿ ನೋಡ್ತೀವಿ, ಸೊ ಅಟ್ ಪ್ರೆಸೆಂಟ್ ಅಲ್ಲೇ ನೋಡೋಣ, ಸೆಲೆಬ್ರೇಟ್ ಮಾಡೋಣ ಅಂತ ಇದೆ. ಫಸ್ಟ್ ಟೈಮ್ ಇಷ್ಟು ವರ್ಷ ಬಂದಿರಲಿಲ್ಲ. ಸೊ ಹಾಗಾಗಿ ಈ ವರ್ಷನೇ ಬರಬೇಕು ಅನ್ನಿಸ್ತು. ಸೊ ಅವಳಿಂದ ನಾವು ಖುಷಿಯಾಗಿ ಒಂದು ದಿನ ಸೆಲೆಬ್ರೇಟ್ ಮಾಡೋಣ ಆ, ಅಂತ ಬಂದ್ವಿ. ಹೊಸ ವರ್ಷಕ್ಕೆ ಎಲ್ಲರಿಗೂ ಒಳ್ಳೇದಾಗಲಿ.
ಎಂಜಿ ರಸ್ತೆ, ಚರ್ಚ್ ಸ್ಟ್ರೀಟ್ ಹಾಗೂ ಬ್ರಿಗೇಡ್ ರಸ್ತೆಗಳಲ್ಲಿ ವಾಹನಗಳ ಸಂಚಾರ ಸಂಪೂರ್ಣ ಬಂದ್ ಮಾಡಿ ಜನರ ಓಡಾಟಕ್ಕಷ್ಟೇ ಮೀಸಲಾಗಿರಿಸಲಾಗಿತ್ತು. ಅಲ್ಲೆಲ್ಲ ಸಂಚರಿಸಿದ ಜನ ಸೆಲ್ಫಿ ತೆಗೆದುಕೊಂಡರು.
ಯಾವುದು ಬ್ರೋ ನ್ಯೂಸ್?
ತಲೆಯ ಮೇಲೆ ಕೆಂಪು ಬಣ್ಣದ ಜೋಡಿಕೋಡು, ಮುಖದ ಮೇಲೆ ವಿಭಿನ್ನ ಚಿತ್ರಗಳನ್ನು ಬಿಡಿಸಿಕೊಂಡು ವಿಶಿಷ್ಟ ವೇಷಭೂಷಣಗಳಲ್ಲಿ ಯುವ ಸಮೂಹ ಕಂಗೊಳಿಸಿತು.
ಪ್ರಮುಖ ರಸ್ತೆಗಳಲ್ಲಿ ಹೆಚ್ಚುವರಿಯಾಗಿ ನಾನೂರು ಸಿಸಿಟಿವಿ ಕ್ಯಾಮೆರಾ ಅಳವಡಿಕೆ ಮಾಡಲಾಗಿತ್ತು. ಅಲ್ಲಲ್ಲಿ ಪೊಲೀಸ್ ಬ್ಯಾರಿಕೇಡ್ ಹಾಕಲಾಗಿತ್ತು. ಜನಸಂದಣಿಯನ್ನು ನಿಯಂತ್ರಿಸಲಾಗುತ್ತಿತ್ತು. ಈ ಪ್ರದೇಶದಲ್ಲಿ ಒಟ್ಟು ಮೂರು ಸಾವಿರಕ್ಕೂ ಹೆಚ್ಚು ಪೊಲೀಸರನ್ನ ಭದ್ರತೆಗೆ ನಿಯೋಜಿಸಲಾಗಿತ್ತು. ಮಹಿಳೆಯರು ಮತ್ತು ಮಕ್ಕಳಿಗೆ ಚಿಕಿತ್ಸಾ ಮತ್ತು ವಿಶ್ರಾಂತಿ ವ್ಯವಸ್ಥೆ ಮಾಡಲಾಗಿತ್ತು. ಭದ್ರತಾ ವ್ಯವಸ್ಥೆಗೆ ಹಲವರು ಮೆಚ್ಚುಗೆ ವ್ಯಕ್ತಪಡಿಸಿದರು. ಈ ಸಂಭ್ರಮ ಸಡಗರದಲ್ಲಿಯೇ ಹೊಸ ವರ್ಷಕ್ಕೆ ಕಾಲಿಡುತ್ತಿದ್ದಂತೆ ಜನರೆಲ್ಲ ವರ್ಷಪೂರ್ತಿ ಇದೇ ಹರ್ಷ ಇರಲೆಂದು ಹಾರೈಸಿದರು.